ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೆನ್ನೆಯ ಕಂಟಿನ್ಯೂ ಪಾರ್ಟ್ ನಾನು ಆ್ಯಕ್ಚುಲಿ ಮಾಡ್ತಾ ಇರೋದು. ಸೊ ನೆನ್ನೆ ಬಂದು ತಣ್ಣೀರು ಬಿಂದಿಗೆ ಹಾಗೆ ಬಿಸಿನೀರು ಬಿಂದಿಗೆ ತೊಗೊಂಬರೋದು, ಹಾಗೆ ನಂದಿಯನ್ನು ಊರಿಗೆ ಬರಮಾಡ್ಕೊಳ್ಳೋದನ್ನ ನಾನು ನಿಮಗೆ ತೋರಿಸಿದ್ದೆ. ಇವತ್ತಿನ ದಿನದಲ್ಲಿ ನಾವು ಇರುವಂತಹ ಜಾಗ ಊರು ಒಳಗೆ ಅಂತ ಅಂತಾರೆ. ಸೊ ಆ ಊರೊಳಗೆ ನಂದಿ ಏನು ತೇರು ಅಂತಾರೆ, ಉಪ್ಪರಿಗೆ ನಂದಿ ಅಂತ ಏನಂತಾರಲ್ಲ, ಸೊ ಆ ತೇರು ನಮ್ಮ ಊರಿನ ಒಳಗೆ ಬರುತ್ತೆ. ಸೊ ನಿಮಗೆಲ್ಲ ಗೊತ್ತೇ ಇದೆ, ಊರಿನ ಒಳಗೆ ದೇವರು ಬರುತ್ತೆ ಅಂತ ಅಂದರೆ ಮನೆಯನ್ನು ಮನೆ ಬಾಗಿಲು ಹಾಗೆ ಮನೆ ರಸ್ತೆ ಎಲ್ಲನೂ ಹೇಗೆಲ್ಲ ರೆಡಿ ಮಾಡ್ಕೋಬೇಕು ಅಂತ. ಸೊ ಅದೇ ರೀತಿಯಾಗಿ ನಾವು ಕೂಡ ರೆಡಿ ಮಾಡ್ಕೋತಾ ಇದ್ದೀವಿ. ನಮ್ಮ ಮನೆ ಅಂತ ಅಲ್ಲ, ಊರಿನ ಒಳಗೆ ನಮ್ಮ ಹಳೆ ಮನೆ ಆಗಿರ್ಬೋದು, ಎಲ್ಲ ಕಡೆ ಅಷ್ಟೇ, ಎಲ್ಲ ಕಡೆನೂ ಕೂಡ ನಾವು ರೆಡಿ ಮಾಡ್ಕೊಬೇಕು. ಸೊ ಹಾಗೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀರನ್ನೆಲ್ಲ ಹಾಸಿ ಒರೆಸಿ ಎಲ್ಲ ಮಾಡಬೇಕಲ್ಲ, ಸೊ ಹಾಗಾಗಿ ಎಲ್ಲ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ನಮ್ಮ ಅತ್ತೆ ಬಿಡ್ತಾ ಇರುವಂತಹ ರಂಗೋಲಿ ಬಂತು ಅಂತ ಅಂದರೆ ತೇರಿನ ರಂಗೋಲಿ ಅಂತ ಅಂತಾರೆ. ಆ್ಯಕ್ಚುಲಿ ಈ ರಂಗೋಲಿ ಮಹತ್ವ ಏನು ಅಂತ ಅಂದರೆ ಕಂಟಿನ್ಯೂಯೇಷನು, ಎಷ್ಟು ಬಿಡ್ತಾ ಇದ್ರೂ ಬಿಡ್ತಾನೇ ಇರ್ಬೋದು. ಸೊ ಅಷ್ಟು ಉದ್ದ ಅಂದರೆ ಹಳೆ ಮನೇಲಿ ನಾವಿರುವಾಗ ಫುಲ್ಲು ದೊಡ್ಡದಿತ್ತು. ಅಟ್ಟಿ ಅಂತಾರಲ್ಲ, ಮನೆ ಮುಂದೆ ಅಟ್ಟಿ ಅಂತಾರೆ. ಸೊ ನನ್ನ ಮದುವೆಯಾಗಿ ಹೊಸದ್ರಲ್ಲಿ ಒಂದು ಜಾತ್ರೆ ಬಂದಿತ್ತು. ಸೊ ಆವಾಗಿಂದ ನಾನು ಬ ಬಂದೆ. ಸೊ ಮದುವೆ ಆಗಿ ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ ಆಗಿತ್ತು. ಸೊ ಬಂದಾಗ ರಂಗೋಲಿ ಬಿಡ್ತಾಯಿದ್ರು. ಕಂಟಿನ್ಯೂಯೇಷನ್ ಕಾಂಪಿಟೇಷನ್ ಒಂದು ಐದಾರು ಜನ ಹೆಣ್ಮಕ್ಳಿದ್ರು. ಸೊ ಬಿಡ್ತಾ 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 ಫುಲ್ಲು ಅಟ್ಟಿ ಮುಂದೆ ಎಲ್ಲ ಬಿಡೋ ಬಿಡೋದೇ ಆಗೋಗ್ಬಿಟ್ಟಿತ್ತು. ಸೊ ಆ ಥರ ಬಿಟ್ಟಿದ್ರು. ಸೊ ಫೈನಲಿ ನಮ್ಮೂರಿಗೆ ದೇವ್ರು ಬಂದೇ ಬಿಡ್ತು. ಸೊ ದೇವ್ರು ಬಂದಾದಮೇಲೆ ಹಬ್ಬ ಇದ್ದಿದ್ದು ಅಂತ ಅಂದರೆ, ಸೊ ಇದು ಈ ರೀತಿ ಕೆಲವರು ಊರಲ್ಲಿ ತೇರು ಆ ಥರ ಎಲ್ಲ ಅಂತಾರೆ. ಬಟ್ ಈ ಊರಿನ ಮಹತ್ವ ಏನು ಅಂತ ಅಂದರೆ, ಈ ನಂದಿ ಏನಿದೆ, ಈ ನಂದಿ ಕುಣಿಯೋದು ಅನ್ನೋದೇ ಒಂದು ಜಾತ್ರೆ. ಸೊ ನಂದಿ ಕುಣಿಯುವಂತಹ ಒಂದು ಪ್ರೋಸೆಸ್ ಏನಿರುತ್ತೆ, ಸೊ ಇದೇ ಒಂದು ಜಾತ್ರೆ ಅಂತಾರೆ. ಸೊ ನೋಡಿ, ಇದು ನಮ್ಮ ಹಳೆ ಮನೆ ಮುಂದೆ ಇರುವಂತಹ ಜಾಗ. ಸೊ ಮನೆ ಮುಂದೆ ಅಂದರೆ ಇವಾಗ ಇಲ್ಲಿ ಯಾರೂ ಅಷ್ಟು ವಾಸ ಇಲ್ವಲ್ಲ, ಸೊ ಹಾಗಾಗಿ ಅಷ್ಟು ಆಡಂಬರ ಇಲ್ಲಿ ಯಾರೂ ಮಾಡಿಲ್ಲ. ಸೊ ಇರೋದ್ರಲ್ಲೇ ಬಿಟ್ಟಿದ್ದಾರೆ. ಈ ಥರ ನುಗ್ತಾ ಇರ್ತಾರೆ, ಅಲ್ಲಿ ಕಾಯಿನ ಒಡೆದು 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 ಸ್ಟಾಪ್ ಮಾಡಬೇಕು, ಅವರು ಮುಂದೆ ಬರೋದಿಲ್ಲ. ಸೊ ನುಗ್ಗಿ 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 ಬಾರಿಸ್ತಾ ಇರ್ತಾರೆ ಆ ಥರ. ಸೊ ನೋಡ್ತಾ ಇರ್ಬೋದು, ಅಲ್ಲಿ ನಂದಿನ ಕೂರಿಸಿ ಅಲ್ಲಿ ಅಕ್ಕಪಕ್ಕ ಇರುವಂತಹ ಎಷ್ಟು ಇನ್ನೆಲ್ಲೂ ಹೋಗಲ್ಲ ನಂದಿ, ನಮ್ಮ ಮನೆ ಮುಂದೆ ಬಾಗಿಲಲ್ಲೇ ಕೂರೋದು. ಸೊ ಅಲ್ಲಿ ಎಲ್ಲ ಹಣ್ಣು ಕಾಯಿ ಎಲ್ಲ ಮಾಡಿಸಿ ಎಲ್ಲರೂ ಕೂಡ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಆಮೇಲೆ ನಂದಿ ಅಲ್ಲಿ ಒಂದು ಟೂ ಟು ತ್ರೀ ಅವರ್ಸ್ ಕುಣಿಯುತ್ತೆ, ಸರಿ ಕುಣಿಯುತ್ತೆ, ಕುಣಿಸುತ್ತೆ, ಸರ್ ಸರಿಯಾಗಿ ಕುಣಿಸುತ್ತೆ. ಅದಾದಮೇಲೆ ಹಣ್ಣು ಕಾಯಿ ಎಲ್ಲ ಆದಮೇಲೆ ನಮ್ಮ ಮನೆ ಅಂದರೆ ನಮ್ಮ ಹಸ್ಬೆಂಡ್ ಅವರ ಅಣ್ಣ ತಮ್ಮಂದಿರು ಅವ್ರ ಅವರೇ ಪ್ರಸಾದ ವಿನಿಯೋಗ ಎಲ್ಲ ಆಯಿತು. ಸೊ ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ನಂದಿ ಕುಣಿತ, ಹಾಂ ನಂದಿ ಕುಣಿತಕ್ಕಿಂತ ಮುಂಚೆನೇ ಈ ಸರಿ ಪ್ರಸಾದ ವಿನಿಯೋಗ ಇತ್ತು. ಸೊ ನೋಡ್ತಾ ಇರ್ಬೋದು ಡ್ಯಾನ್ಸ್ಗಳು. ಇನ್ನು ಇದು ಸ್ಟಾರ್ಟಿಂಗ್ ಡ್ಯಾನ್ಸು ನೋಡಿ, ಎಂಡಿಂಗ್ ಅಷ್ಟರಲ್ಲಿ ಇನ್ನೂ ಬೇರೆ ಬೇರೆ ಥರ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆಗೇ ಹೋಗ್ಬಿಟ್ಟಿರುತ್ತೆ. ಇಲ್ಲ ಹಣ್ಣು ಕಾಯಿ ಮಾಡ್ತಾ ಇದ್ದಾರೆ. ಸೊ ಹಿಂದೆ ಕಾಣ್ತಾ ಇದೆಯಲ್ಲ, ಇದು ನಮ್ಮ ಹಳೆಯ ಮನೆ. ಆ್ಯಕ್ಚುಲಿ ನಮ್ಮದು ಹೊಸ ಮನೆ ಏನಿದೆ ಅದು ಇರೋಕ್ಕಿಂತ ಮುಂಚೆ. ಈಗ ಹೊಸ ಮನೆ ಕಟ್ಟಿ ಟೂ ಇಯರ್ಸ್ ಆಯಿತು, ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು. ಅದಕ್ಕಿಂತ ಮುಂಚೆ ಹಳೆ ಮನೆ. ಸೊ ಇದು ಡ್ಯಾನ್ಸ್ ನೋಡಿ, ನನ್ನ ಮಗ ಅಂತೂ ಫುಲ್ ಕುಣಿತಾ ಇದ್ದಾನೆ. ಅವನಿಗಂತೂ ಮಜಾ, ಊರಿಗೆ ಬಂದ್ರೇ ಮಜಾ. ಸೊ ಆ ಬೀಟ್ ಕೇಳಿಸ್ಕೊತಾ ಇದ್ರೆ ನಮಗೆ ಡ್ಯಾನ್ಸ್ ಮಾಡಬೇಕು ಅನಿಸುತ್ತೆ. ಸೊ ಸೀರಿಯಸ್ಲಿ ಕೆಲವೊಂದೊಂದು ವೀಡಿಯೋ ತೆಗಿಬೇಕಾದ್ರೆ ನಾನು ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ. ಸೊ ಅದಾದಮೇಲೆ ಅಬ್ಸರ್ವ್ ಮಾಡಿದ್ದು, ಯಪ್ಪ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂತ. ಕೆಲವೊಂದೊಂದು ಸಲ ಇದನ್ನೆಲ್ಲ ಫೀಲ್ ಮಾಡಬೇಕು ಅಂತ ಅನಿಸುತ್ತೆ, ಫೀಲ್ ಮಾಡಿಸ್ಬೇಕು ಮಕ್ಕಳ ಹತ್ರ ಅಂತ ಅನಿಸುತ್ತೆ. ಸೊ ನನ್ನ ಮಗ ಅಂತೂ ನೋಡಿ ಅಲ್ಲಿ ಎಷ್ಟು ಅಂದರೆ ಅವನು ಹಿಂದೆ ಕರ್ಕೊಂಡು ಕರ್ಕೊಂಡಷ್ಟು ಕರ್ಕೊಂಡಷ್ಟು ಜಾಸ್ತಿ ಮಾಡ್ತಾ ಇದ್ದಾನೆ. ಇದು ಯಾವ ಸ್ಕೂಲ್ಗಳಲ್ಲೂ ಹೇಳ್ಕೊಡಲ್ಲ ಅಥವಾ ಎಲ್ಲೇ ಸಮ್ಮರ್ ಕ್ಯಾಂಪ್ಗಳಲ್ಲೂ ಹೇಳ್ಕೊಡಲ್ಲ. ನಾವು ಅನ್ಕೋತೀವಿ, ಏ ಮಕ್ಕಳನ್ನ ತುಂಬ ಇಲ್ಲಿ ಮಾಡಬಾರ್ದು, ತುಂಬ ಒಂದು ಬೌಂಡ್ರಿ ಹಾಕಿ ಬೆಳೆಸ್ತಾ ಇದ್ದೀವೇನೋ ಅಂತ ಅನಿಸುತ್ತೆ. ಕೆಲವೊಂದೊಂದ್ಸಲಿ ಇಲ್ಲ, ಈ ಥರನೂ ಬೆಳೆಸ್ಬೇಕು ಅಂತ ಅನ್ನಿಸ್ಬಿಡತ್ತೆ. ಬಟ್ ತುಂಬ ಅತಿ ಆಗಬಾರ್ದು, ಎಷ್ಟರಲ್ಲಿರ್ಬೇಕು ಅಷ್ಟರಲ್ಲೇ ಇರಬೇಕು. ನೋಡಿ ನಮ್ಮ ಭಾವನವ್ರು ಅವನಿಗೆ ಹಾಕೊಡ್ತಾ ಇದ್ದಾರೆ, ಬಟ್ ಅವನಾದ್ರೂ ಇಲ್ಲ, ಅದಾದಮೇಲೆ ಹೋಗ್ತಿದ್ದಾನೆ. ಇದೇ ನಂದಿ, ಉಪ್ಪರಿಗೆ ನಂದಿ ಅಂದರೆ ಇದೇನೆ. ಸೊ ಇದ್ರದ್ದೇ ಜಾತ್ರೆ ನಡೀತಾ ಇರೋದು, ಈ ದೇವ್ರದ್ದೇ ಜಾತ್ರೆ ನಡೀತಾ ಇರೋದು. ಇವ್ರು ಎಷ್ಟೇ ಕುಣಿಲಿ ಇದು ಒಂದು ದಿನನೂ ಬಿದ್ದಿಲ್ಲ. ಸೊ ಇದು ಹೆಂಗೆ ಅಂತ ಅಂದರೆ, ನಂದಿ ಕುಣಿತ ಅಂದರೆ ಮಾಮೂಲಿ ನಮಗೆಲ್ಲ ಹೆಂಗೆ ಸ್ಕೂಲ್ ಕಾಲೇಜಸ್ಸಲ್ಲೆಲ್ಲ ನಂದಿ ಕುಣಿತ ಅಂತ ಹೇಳ್ತಾರೆ, ಸೊ ಅದೇ ಥರ. ಸೊ ಡ್ಯಾನ್ಸ್ ಎಲ್ಲ ಮಾಡೋದನ್ನ ನೋಡಿ ನಮ್ಗೆ ಕಂಟ್ರೋಲೇ ಮಾಡೋಕ್ಕಾಗದೆ ಫೈನಲಿ ನಾನು ಹೋಗಿ ಡ್ಯಾನ್ಸ್ ಮಾಡೇ ಬಿಟ್ಟೆ. ಅಷ್ಟು ಕ್ವಿಕ್ಕಾಗಿ ಫೈನಲಿ ಡ್ಯಾನ್ಸ್ ಮಾಡಲೇಬೇಕು ಅಂದ್ಬಿಟ್ಟು ಯಾ ಏನಾರೋ ಅಂದ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೋಗಿ ಡ್ಯಾನ್ಸ್ ಮಾಡಿಬಿಟ್ಟೆ ನಾನಂತೂ. ಕೆಲವು ಅಂತಾರೆ ಊರಲ್ಲೆಲ್ಲ ಅಂದೆ ಅಂತಾರೆ, ಏನಿದು ಮಕ್ಕಳಾಗಿದೆ ಮದುವೆ ಆದಮೇಲೂ ಡ್ಯಾನ್ಸ್ ಮಾಡಬೇಕು ಅನ್ನೋದೇನು ಅಂತಾರೆ. ಬಟ್ ಸೀರಿಯಸ್ಲಿ ಈ ಒಂದು ಟೋನ್ ಕೇಳಿದಾಗ ನಮಗನ್ಸುತ್ತೆ ಯಾರು ಏನಾರು ಅಂದ್ಕೊಳ್ಳಿ ಡ್ಯಾನ್ಸ್ ಮಾಡಬೇಕು ಅಂತ. ಯಾರು ಎಷ್ಟಕ್ಕೆ ಇರಲಿ, ಎಷ್ಟೇ ದುಡ್ಡಿರಲಿ, ಏನೇ ವಿದ್ಯೆ ಇರಲಿ, ಏನೇ ಒಂದು ಸ್ಥಾನ ಇರಲಿ, ಬಟ್ ನಾವು ಒಂದು ಬಾಡಿನ ಅಥವಾ ಮೈಂಡನ್ನು ನಾವು ಫ್ರೀ ಬಿಟ್ಟು ಯಾವಾಗ ಡ್ಯಾನ್ಸ್ ಮಾಡ್ತೀವಿ ಆವಾಗಲೇ ಹೆಲ್ತು ವೆಲ್ತು ಎರಡೂ ಕೂಡ ಇನ್ಕ್ರೀಸ್ ಆಗೋದು ಅಂತ ಅನಿಸುತ್ತೆ. ನಮ್ಮದೇ ಆದಂತಹ ಒಂದು ಬೌಂಡ್ರಿನ ನಾವು ಸುತ್ತುವರೆದು ನಾವು ಯಾವಾಗ ಇರ್ತೀವಿ, ನಮ್ಮನ್ನು ನಾವೊಂದು ಏನಂತಾರೆ ಪಂಜರವನ್ನು ನಾವೇ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ ಅನಿಸುತ್ತೆ. ನಾವು ಯಾವಾಗ ನಮ್ಮ ಪಂಜರದಿಂದ ಹೊರಗೆ ಹೋಗಿ ಯಾವಾಗ ಡ್ಯಾನ್ಸ್ ಮಾಡ್ತೀವಿ, ಅಲ್ಲಿಂದ ನಾವು ಯಾವಾಗ ಹೊರಗೆ ಬಂದು ನಾವು ಯಾವಾಗ ಇರ್ತೀವಿ ಆವಾಗ ನಮ್ಮ ಹೆಲ್ತು ಕೂಡ ಹೆಲ್ದಿಯಾಗಿ ಇರುತ್ತೆ. ಸೊ ಫೈನಲಿ ನಮ್ಮ ಹೊಸ ಮನೆ ಹತ್ರ ಬಂತು ನಂದಿ. ಫಸ್ಟ್ ಟೈಮು ಅಂದರೆ ಹೊಸ ಮನೆ ಕಟ್ಟಿದಾಗಿಂದ ಫಸ್ಟ್ ಜಾತ್ರೆ ಈ ರೀತಿಯಾಗಿ ಮನೆ ಒಳಗೆ ನುಗ್ಗಕ್ಕೆ ಬರುತ್ತೆ ನಂದಿ. ಸೊ ಈ ರೀತಿ ನುಗ್ಗಕ್ಕೆ ಬಿಡಬಾರ್ದು ನಾವು. ಸೊ ಅಲ್ಲಿಗೆ ನಂದಿಗೆ ಕಾಯಿನ ಹಾಕಿ ಸಮಾಧಾನ ಮಾಡಬೇಕು ಅನ್ನೋ ಥರ ಕಾಯಿನ ಹಾಕಿ ಒಡೆದು ಒಡೆದು ಸಮಾಧಾನ ಮಾಡಬೇಕು. ಸೊ ಇದಕ್ಕೆ ಎಷ್ಟು ಕಾಯಿ ಇದ್ರೂ ಸಾಲಲ್ಲ, ಒಂದು ಮೂಟೆ ಇದ್ರೂ ಕಾಯಿ ಸಾಲಲ್ಲ. ಅವರು ಬರ್ತಾನೆ ಇರ್ತಾರೆ, ಕಾಯಿನ ಹೊಡಿತಾನೇ ಇರಬೇಕು. ಸೊ ಹೊಸ ಮನೆ ಅಲ್ವಾ, ಸೊ ಇರುತ್ತೆ ಅವರಿಗೆ ಹೊಸ ಮನೆ ಹೊಡಿಲಿ ಅಂತ. ಅಲ್ಲಿರೋ ಜನಗಳೇ ಅರ್ಧ ತಳ್ಳಿ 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 ಬರ್ತಾನೆ ಇರ್ತಾರೆ. ಸೊ ನೋಡಿ, ಹಂಗೆ ನೋಡ್ತಾ ಇರಿ, ಎಷ್ಟು ಎಷ್ಟೇ ಕಂಟ್ರೋಲ್ ಮಾಡಿದ್ರು ಕೂಡ ಬರ್ತಾನೆ ಇರ್ತಾರೆ ಅವರು. ಫೈನಲಿ ಎರಡು ಸಲ ಆಯ್ತಲ್ವ, ಇನ್ನೂ ಎರಡು ಮೂರು ಸಲ ಬರ್ತಾರೆ. ಜಾಸ್ತಿ ಜಾಸ್ತಿ ಸಲ ಬರ್ತಾ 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 ನಮಗಂತೂ ಓಡಾಡೋಕ್ಕೆ ಭಯ ಆಗೋಗ್ಬಿಡುತ್ತೆ, ಅಷ್ಟು ರೈಸಾಗಿ ಬರ್ತಾರೆ. ಒಂಥರ ಜಾತ್ರೆ ವೈಬ್ಸೇ ಒಂಥರ ಚಂದ. ನಮ್ಮ ಊರ ಕಡೆಯಲ್ಲೆಲ್ಲ ಈ ಥರ ಎಲ್ಲ ಇರ ಅಂದರೆ ನಾನು ನೋಡಿದ ಜಾತ್ರೆಗಳು ಯಾವುದು ಈ ಥರ ಎಲ್ಲ. ಹೋಗ್ತಿದ್ವಿ, ಜಾತ್ರೆ ಪೂಜೆ ಮಾಡ್ಕೊತಿದ್ವಿ, ಬರ್ತಿದ್ವಿ, ಜಾತ್ರೆ ಸಾಮಾನು ತಗೋತಿದ್ವಿ, ಬರ್ತಿದ್ವಿ. ಸೊ ಇದು ಇವ್ರು ಏನು ಹೂವು ಹಾಕೋದಲ್ಲ, ಇದು ದೇವ್ರ ಪ್ರಸಾದ, ನಮ್ಮ ಮನೆ ಮೇಲೆ ಇರಲಿ ಅಂತ ಅವ್ರು ಹಾಕಿ ಹೂವನ್ನ ಮನೆ ಮೇಲೆ ಹಾಕಿ ಹೋಗ್ತಾರೆ. ಸೊ ಈ ರೀತಿ ಮನೆ ಮುಂದೆ ಕುಣಿಬೇಕು, ನಂದಿ ಕುಣಿತ ಅಂತ ಅಂತಾರೆ. ಮನೆ ಮುಂದೆ ಯಾವಾಗ ನಂದಿ ಕುಣಿಯುತ್ತೆ ಆವಾಗ ಒಳ್ಳೇದಾಗುತ್ತೆ ಮನೆಗೆ, ಮನೆ ಜನರಿಗೆ ಎಲ್ಲರೂ ಕೂಡ ಒಳ್ಳೇದಾಗುತ್ತೆ ಅಂತ. ಸೊ ಮತ್ತೆ ನೋಡಿ, ಮತ್ತೆ ಇನ್ನೂ ಒಂದ್ಸಲಿ ಬಂದರು. ಟೋಟಲಿ ನಾಲ್ಕೈದು ಸಲ ಬಂದರು. ಆದರೂ ಕೊನೆಗೂ ಅಷ್ಟೇ ಮನೆ ಮುಂದೆ ಹೋಗ್ಬೇಕಾದ್ರೂ ಅಷ್ಟೇ ನಿಲ್ಲಿಲ್ಲ, ಮತ್ತೆ ಅಲ್ಲೇ ಸ್ಟಾಪ್ ಆದರು. ಕಾಯಿನೆಲ್ಲ ಹಾಕಿ ಈಗ ನೆಕ್ಸ್ಟ್ ಪಟಾಕಿ ಪಟಾಕಿ ಎಲ್ಲ ಹೊಡ್ಸಿ ಕಳಿಸಿದ್ದಾಯಿತು ನಮ್ಮ ನಂದಿನ ನಮ್ಮ ಹೊಸ ಮನೆಯಿಂದ. ಸೊ ಇಲ್ಲಿ ನಮ್ಮ ಊರೇ ಒಂದೇ ಅಂತ ಅಲ್ಲ, ಇಲ್ಲಿ ಸುತ್ತಮುತ್ತ ಐದು ಹಳ್ಳಿ ಸೇರಿ ಮಾಡಿರುವಂತಹ ಜಾತ್ರೆ. ಈ ಏನು ನಂದಿ ಇದೆಯಲ್ಲ, ಸೊ ಇಲ್ಲಿ ನಂದಿ ಬಂತು ಅಂದರೆ ಒಂದು ಒಬ್ಬೊಬ್ಬ ಒಂದೊಂದು ಟೈಮಲ್ಲಿ ಒಬ್ಬೊಬ್ಬ ಒಂದೊಂದು ಊರಿಗೆ. ಸೊ ಸಂಜೆ ಬಂದು ನಮ್ಮ ಊರಿಗೆ ಬಂದಿತ್ತು, ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಒಂದೊಂದು ಊರಿಗೆ, ಒಟ್ಟು ಎರಡು ದಿನ ನಡೆಯುತ್ತೆ. ಎರಡು ದಿನದಲ್ಲಿ ಐದು ಹಳ್ಳಿನ ಅದು ವಿಸಿಟ್ ಮಾಡಬೇಕು. ಐದು ಹಳ್ಳೀಲಿ ನಮಗೆ ಲಾಸ್ಟ್, ನಮ್ಮೂರಿಗೆ ಲಾಸ್ಟ್ ನಾವು ಕರ್ಕೊಂಬಂದಿದ್ದು, ನಾವು ಹೋಗಿ ಕರ್ಕೊಂಡು ಬರಬೇಕು. ಸೊ ಕರ್ಕೊಂಡು ಬಂದಮೇಲೆ ನಾವೇ ಹೋಗಿ ಕರ್ ಸೊ ಆದಮೇಲೆ ಈಗ ಮತ್ತೆ ನಾವು ಊರೊಳಗೆ ಹೋಗಿ ನಂದಿನ ಕಳಿಸಿ ಅದಾದ ನಂತರ ವೀರಗಾಸೆ ಎಲ್ಲ ಪ್ರತಿಯೊಂದು ಇರುತ್ತೆ. ವೀರಭದ್ರ ಅವರ ಕುಣಿತ, ಹಾಗೆ ಕತೆಗಳು, ನೈಟು ಎಲ್ಲ ಪ್ರತಿಯೊಂದು ಇರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಊರಿಂದ ಹೋಗಿ ಹೊರಡಬೇಕಾದ್ರೂ ಅಷ್ಟೇ ಚೆನ್ನಾಗಿ ಕುಣಿದು ಎಲ್ಲ ಕಳಿಸ್ಬೇಕು. ಸೊ ಕಳಿಸ್ಬೇಕಾದ್ರೂ ಅಷ್ಟೇ ಚೆನ್ನಾಗಿ ಕುಣಿದ್ಬಿಟ್ಟು ಕಳಿಸಿದ್ದಾಯಿತು. ಸೊ ನೋಡ್ತಾ ಇರ್ಬೋದು ಊರೊಳಗೆ ಹೋಗ್ಬೇಕಾದ್ರೆ ಇದು.
ಚೆನ್ನಾಗಿತ್ತು ಒಂಥರ. ಇದು ಊರು ಅಂದರೆ ನಮ್ಮ ನಮ್ಮ ಊರಿಗೆ ಎಂಟ್ರಿ ಆಗುವಂತಹ ಜಾಗ ಇದು ಸೆಂಟರ್. ಸೊ ಅಲ್ಲೂ ಅಷ್ಟೇ ಪಟಾಕಿ ಎಲ್ಲ ಹೊಡೆದು ಕಳಿಸಿದ್ದಾಯಿತು. ಇವತ್ತಿನ ಒಂದು ನಂದಿ ಕುಣಿತವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ನೆಕ್ಸ್ಟ್ ಒಂದು ಕಂಟಿನ್ಯೂ ಪಾರ್ಟ್ ನಾಳೆ ಬರುತ್ತೆ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ಚೆನ್ನಾಗಿತ್ತು ಅಂದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. Thank you so much.